ಹಲೋ, ನಮಸ್ಕಾರ. ಹೊಸ ಚಾನಲ್ ಆಗಿ ಪರಿವರ್ತನೆಯಾಗಿ ನಿಮ್ಮ ಮುಂದೆ ಬರ್ತಾ ಇರುವಂಥ ಒಂದು ಚಾನಲ್. ಈ ಹಿಂದೆ ನಿಮ್ಮೊಳಗೊಬ್ಬ Balusmiles ಅಂತ ಇತ್ತು. ಈಗ ಅದೇ ಇನ್ನೊಂದು ಚಾನಲ್ ಇರೋದ್ರಿಂದ ಗೊಂದಲ ಆಗಬಾರ್ದು ಅಂತ ಹೇಳಿ ಹೊಸ ಹೆಸರನ್ನ ಇಟ್ಕೊಂಡು ತಮ್ಮ ಮುಂದೆ ಈ ಚಾನಲ್ ಬರ್ತಾ ಇದೆ. ಮೈಸೂರು ಪೋಸ್ಟ್ ಅಂತ ಹೆಸರನ್ನ ಇಟ್ಟಿದ್ವಿ. ಈ ಮೈಸೂರು ಪೋಸ್ಟ್ಗೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಮಾರ್ಚ್ ತಿಂಗಳಿನಲ್ಲಿ ನಾವು ಈ ಒಂದು ಚಾನಲ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಿಮ್ಮ ಶುಭ ಹಾರೈಕೆ ಹೀಗೆ ಇರಲಿ. ಬನ್ನಿ, ಒಂದು ಹೊಸ ಸಂಚಿಕೆಯ ಮೂಲಕ ನಿಮ್ಮನ್ನು ಬರಮಾಡ್ಕೊಳ್ತಾ ಇದ್ದೀವಿ. ಇದು ನಾವು ತಗೊಳ್ತಾ ಇರೋಂಥ ಒಂದು ವಿಷಯ ಪಟ್ಟೆ ಬಾತು, ಬಾರ್ ಹೆಡೆಡ್ ಗೀಸ್, ಪರ್ವತಕ್ಕಿ ಎಂದು ಕರೆಸ್ಕೊಳ್ಳುವಂಥ ಒಂದು ಪಕ್ಷಿಯ ಕತೆ.